ಮ್ಯಾಕ್ಸ್ ಮೂವಿ ಆದ ಬಳಿಕ kiccha sudeep ಅವರು ಆದ ಸೇಮ್ ಟೀಮನ್ನು ಇಟ್ಕೊಂಡ ಮಾರ್ಕ್ ಮೂವಿಗೆ ಕಾಲು ಹಾಕಿರು. ಈ ಮೂವಿ ಹೆಂಗಿತ್ತು ಅಂದ್ರೆ ಮೂವಿ ಯಾವ ರೀತಿಯಾದ ಒಂದು ಇಂಪ್ಯಾಕ್ಟನ್ನು ಆಡಿಯನ್ಸ್ ಒಳಗೆ ಮಾಡಿತು, ಆನಂತರ ಈ ಒಂದು ಮೂವಿ ನೋಡೋಕೆ ಸೂಟೇಬಲ್ ಐತು ಏನಿಲ್ಲೋ, ಈ ರೀತಿಯಾದ ವಿಷಯಗಳನ್ನ ಇಂದಿನ ಈ ವಿಡಿಯೋದಾಗ ನಾವು ತಿಳ್ಕೊಳ್ಳೋಣ. ಮೊದಲನೇಗ ಹೇಳ್ಬಿಡ್ತೇನೆ ನಾನು, ಮ್ಯಾಕ್ಸ್ಗೂ ಮತ್ತು ಮಾರ್ಕ್ಗೂ ಕಂಪೇರ್ ಮಾಡ್ರೆ ಮಾರ್ಕ್ ಒಂದು ಮಟ್ಟಿಗೆ ಮ್ಯಾಕ್ಸ್ಗಿಂತ ಬೆಟರ್ ಐತೆ ಅಂತೇಳಿ ನನಗನಿಸ್ತು. ಯಾವ ಕಾರಣಕ್ಕಂದ್ರೆ ಇದ್ರೊಳಗೆ ಯೂಸ್ ಮಾಡಿದಂಥ ಸ್ಕ್ರೀನ್ ಪ್ಲೇ ಆಗಲಿ, ಆನಂತರ ಬೇರೆ ಬೇರೆ ಇನ್ನಷ್ಟು ಅನೇಕ ವಿಷಯಗಳಾಗಲಿ ಒಂದು ಮಟ್ಟಿಗೆ ಚಲೋ ಇದ್ದು ಅಂತ ಅನಿಸ್ತು. ಆನಂತರ ಬಟ್ ಏನು ಎಕ್ಸ್ಪೆಕ್ಟೇಷನ್ ನಾವು ಇಟ್ಟಿದ್ದಿಲ್ಲ, ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗುವಂಥ ಮೂವಿ ಅಲ್ಲ ಅಂತೇಳಿ ನನಗೆ ಡೈರೆಕ್ಟಾಗಿ ಅನಿಸ್ತು. ನಾ ಡೈರೆಕ್ಟಾಗಿ ಹೇಳ್ಬಿಡ್ತೇನೆ ಅದನ್ನು. ಯಾವ ಕಾರಣಕ್ಕಂದ್ರೆ ನಾವು ಒಬ್ಬರು ಸುದೀಪ್ ಅವ್ರ ಫ್ಯಾನ್ ಆಗಿ ಈ ಒಂದು ಮೂವಿ ನೋಡೋಕೆ ಹೋದಾಗ ಏನು ಎಕ್ಸ್ಪೆಕ್ಟೇಷನ್ ಇರ್ತೈತಲ್ಲ, ಆ ಎಕ್ಸ್ಪೆಕ್ಟೇಷನ್ನ ನಮಗೆ ಸಿಗಲಿಲ್ಲ. ಅಂದ್ರೆ ಏನು ಮೂವಿ ನಾವು ನೋಡ್ಬೇಕನ್ನೋ ಇಂಟೆನ್ಷನ್ಲಿ ಹೋಗಿದ್ದಿಲ್ಲ, ಅದೇನು ಇರಾಕಿಲ್ಲ. ನಾವು ಆಬ್ವಿಯಸ್ಲಿ ಒಂದು ಟ್ರೈಲರ್ ಹೋಗೋ ನಾವು ಸ್ಟೋರಿಯನ್ನು ತಿಳ್ಕೊಂಡ್ಬಿಟ್ಟಿದ್ದು, ಅದನ್ನು ಬಿಟ್ಟು ಏನೂ ಹೊಸದಾಗಿರಲಿಲ್ಲ. ಅಂದ್ರೆ ಒಬ್ಬ ಸಸ್ಪೆಂಡ್ ಆದಂಥ ಪೊಲೀಸ ಒಂದು ಯಾವ ರೀತಿಯಾದ ಇನ್ವೆಸ್ಟಿಗೇಷನ್ಗೆ ಎಂಟರ್ ಹಾಕಾನೋ, ಆನಂತರ ಒಂದು ಹಾಡ ಹಗಲೊಳಗೆ ಮಕ್ಕಳ ಕಳ್ಳತನ ಆಯ್ತಿ, ಅದನ್ನು ಯಾವ ರೀತಿಯಾಗಿ ಈತನಿಗೆ ವಹಿಸ್ತಾರೋ, ಈತ ಅದನ್ನು ಯಾವ ರೀತಿಯಾಗಿ ರಕ್ಷಣೆಯನ್ನು ಮಾಡ್ತಾನೋ, ಆ ಹುಡುಗರಿಗೂ ಮತ್ತು ಈ ಮ್ಯಾಕ್ಸ್ಗೂ ಏನು ಸಂಬಂಧ, ಈ ರೀತಿಯಾದ ಫ್ಯಾಕ್ಟ್ಗಳನ್ನು ನಾವು ಈ ಮೂವಿ ಒಳಗೆ ನೋಡ್ತೇವೆ. ಅದ ಒಂದು ಸ್ಟೋರಿ ಆಗಿತ್ತು. ಅದನ್ನು ಬಿಟ್ಟರೆ ಏನೂ ಹೊಸದು ಇರೋಕ್ಕಿಲ್ಲ. ಒಂದು ಏನರ ಹೊಸದನ್ನು ಟ್ರೈ ಮಾಡಿದರೆ ಇನ್ನೂ ಬೆಟರ್ ಆಗೋ ಚಾನ್ಸ್ ಇತ್ತೇನೋ ಅನಿಸ್ತು. ಅಂದ್ರೆ ನಾವು ಏನು ಹಳಿದ ಹಳಿದ ಹಳಿದಾಗೈತಿ ಅದನ್ನು ಇದ್ರೊಳಗೆ ನಾವು ನೋಡ್ತೇವೆ, ಅದನ್ನು ಬಿಟ್ಟರೆ ಏನೂ ಹೊಸದು ಕಾಣಲಿಲ್ಲ. ಓವರಾಲಾಗೆ ಮೂವಿ ನೋಡ್ಕಸ ಈ ಒಂದು ಮೂವಿಗೆ ಸ್ಟಾರ್ಗಳನ್ನು ಕೊಡೋದಾದ್ರೆ ನನ್ನ ಕಡೆಯಿಂದ 5 ಸ್ಟಾರ್ಗೆ 3 ಸ್ಟಾರ್ನ ಈ ಒಂದು ಮೂವಿ ಕೊಡ್ತಾನು. ಯಾವ ಕಾರಣಕ್ಕಂದ್ರೆ ಇನ್ನೂ ಕೂಡ ಬೆಟರ್ ಮಾಡಬೇಕಿತ್ತು ಅನ್ನಿಸ್ತು. ಯಾವ ಕಾರಣಕ್ಕಂದ್ರೆ ಅಷ್ಟು ದೊಡ್ಡ ಹೀರೋನ ಇಟ್ಕೊಂಡ್ಕಸ ಈ ರೀತಿಯಾದ ಸ್ಟೋರಿಯನ್ನು ಕೊಟ್ರೆ ಒಂದು ಸರಿ ಅನ್ಸೋದಿಲ್ಲ ಅದ. ವಿಜಯ್ ಕಾರ್ತಿಕೇಯ ಅವರ ಇದನ್ನು ಅರ್ಥ ಮಾಡ್ಕೊಂಡ ಬೇರೆ ಇದನ್ನು ಏನಾರ ಮಾಡಿದ್ರೆ ಚಲೋ ಆಗೋ ಚಾನ್ಸ್ ಭಾಳ ಇತ್ತು. ಆನಂತರ ಎಲ್ಲೋ ಡೀಟೇಲಾಗಿ ಒಂದು ಸ್ಟೋರಿ ನಮಗೆ ಅನಿಸ್ಲಿಲ್ಲ. ಅಂದ್ರೆ ಒಂದೊಂದು ಏನರ ಫ್ಯಾಕ್ಟ್ಗಳು ಬಂದು ಅಂದ್ರೆ ಅದಕ್ಕೆ ಒಂದು ಎರಡು ಲೈನ್ ಒಳಗೆ ಅದನ್ನು ಮುಗ್ಸೋಕೆ ಪ್ರಯತ್ನ ಪಟ್ಟರು. ಅದನ್ನು ಬಿಟ್ಟು ಡೀಟೇಲನ್ನು ಆ್ಯಡ್ ಮಾಡಿದರೆ ಇನ್ನೂ ಕೂಡ ಚಲೋ ಆಗೋ ಚಾನ್ಸ ಭಾಳ ಇತ್ತು ಅಂತೇಳಿ ಪರ್ಸ್ನಲಾಗಿ ಅನಿಸ್ತು. ಆನಂತರ ಓವರಾಲಾಗಿ ಮೂವಿ ನೋಡ್ಕಸ 3 ಸ್ಟಾರನ್ನು ಕೊಡ್ಬೇಕು ಅನಿಸ್ತು, ಕೊಟ್ಟನು. ಮತ್ತು ಆಬ್ವಿಯಸ್ಲಿ kiccha sudeep ಅವ್ರ ಸಪ್ರೇಟ್ ಫ್ಯಾನ್ ಬೇಸನ್ನು ನೋಡ್ರಿ ನಾವು, ಅವ್ರ ಫ್ಯಾನಿಗೆ ತಕ್ಕಂಥ ಮೂವಿ ಅಲ್ಲ ಅಂತೇಳಿ ಎಲ್ಲೂ ಸಣ್ಣ ಮಟ್ಟಿಗೆ ಫೀಲನ್ನು ಕೂಡ ಬರ್ತೈತಿ. ಆನಂತರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಳಗೆ ಒಂದು ಮಟ್ಟಿಗೆ ಹೈಪ್ ಇತ್ತು. ಅದನ್ನು ಬಿಟ್ಟರೆ ಉಳ್ಕಿದ ಮೂವಿ ಸ್ಟೋರಿ ಆಗಲಿ, ಆನಂತರ ಒಂದು ಉಳ್ಕಿದ ಕೋ ಆ್ಯಕ್ಟರ್ಸ್ಗಳು ಆ್ಯಕ್ಟಿಂಗ್ ಆಗಲಿ ಸ್ವಲ್ಪ ಮಟ್ಟಿಗೆ ಬೆಟರ್ ಮಾಡಬೇಕಿತ್ತೇನೋ ಅನಿಸ್ತು. ಆನಂತರ ಸುದೀಪ್ ಅವ್ರ ಆ್ಯಕ್ಟಿಂಗ್ ಅಂದರೆ ಯಾವ್ರವ್ರು ಹೆಂಗೆ ಕೊಟ್ಟರು ಕೂಡ ಅದನ್ನು ಚಲೋತಾಗಿ ನಿಭಾಯಿಸುವಂಥ ಪವರನ್ನು ಹೊಂದಿದರು. ಆನಂತರ ಒಂದು ಮಟ್ಟಿಗೆ ಸಣ್ಣ ಒಂದು ಪ್ಲಸ್ ಪಾಯಿಂಟ್ ಅಂದ್ರೆ ಒಂದು ಕ್ಲೈಮ್ಯಾಕ್ಸ, ಒಂದು ಚಲೋ ಥರ ಒಂದು ಕ್ಲೈಮ್ಯಾಕ್ಸನ್ನು ನೋಡ್ತೀವಿ ನಾವು. ಅಂದ್ರೆ ಏನು ಎಕ್ಸ್ಪೆಕ್ಟೇಷನ್ ಮಾಡಕತ್ತಿದ್ರಲ್ಲ ಅದಕ್ಕಿಂತ ಸ್ವಲ್ಪ ಮಟ್ಟಿಗೆ ಚೇಂಜ್ ಹೋಗಿ ಇಟ್ಕಸ ಒಂದು ಕ್ಲೈಮ್ಯಾಕ್ಸ್ ಚಲೋ ಮಾಡಿದಾರೆ ಅಂತೇಳಿ ಯಾಕೋ ಏನೋ ಅನಿಸ್ತು. ಅದೊಂದು ಬೆಟರ್ ಇತ್ತು. ಇದಾಗಿತ್ತ ಮಾರ್ಕ್ ಮೂವಿದ movie review. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆರ ಗೊತ್ತಿಲ್ಲ ನಿಮ್ಗೆ ಲೈಕ್ ಕೊಟ್ಟರೆ ನಮ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ.